Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕೊಳಕಾಗಿರೋ ಒಂದು ಮ್ಯಾಟ್ನ ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನ್ಯೂಸ್ ಪೇಪರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನ್ಯೂಸ್ ಪೇಪರ್ನ ನಾವು ಯಾವ ರೀತಿ ಅದು ಒಂದು ಸ್ಟ್ಯಾಪ್ಲರ್ ಪಿನ್ ಏನು ಹಾಕ್ತೀರಾ ಒಂದು ಕವರ್ನ ರೆಡಿ ಮಾಡ್ಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಗಮ್ಮು ಅಥವಾ ಸ್ಟ್ಯಾಪ್ಲರ್ ಪಿನ್ ಏನು ಹಾಕೋಷ್ಟಿಲ್ಲ ಫ್ರೆಂಡ್ಸ್. ನೋಡಿ, ನಿಮಗೆ ಎಮರ್ಜೆನ್ಸಿಗೆ ಅರ್ಜೆಂಟ್ಗೆ ಯಾವಾಗೂ ಬೇಕಾದರೆ ನೀವು ಈ ಥರ ಮಾಡ್ಕೊಬೋದು. ನೋಡಿ, ಕೆಳಗಡೆಯಿಂದ ಈ ಥರ ಫೋಲ್ಡ್ ಮಾಡಿದ್ದೀನಿ. ಮಾಡಿದ್ದಾದಮೇಲೆ ನೋಡಿ, ನಾನು ಮಾಡಿ ತೋರಿಸ್ತಿದ್ದೀನಲ್ಲ, ಇದೇ ಥರ ಮಾಡಿ ಕೆಳಗಡೆಯಿಂದ ಫೋಲ್ಡ್ ಮಾಡಿದೆ. ಮಾಡಿದ್ದಾದಮೇಲೆ ನೋಡಿ, ಅದನ್ನು ಉಲ್ಟಾ ಮಾಡ್ಕೊಂಬಿಟ್ಟು ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಅಂದರೆ ಎರಡು ಈಕ್ವಲ್ ಆಗಿರಬೇಕು. ಆ ಕಡೆ ಎಷ್ಟಿದೆಯೋ ಈ ಕಡೆನೂ ಅಷ್ಟೇ. ಮಧ್ಯಕ್ಕೆ ನಾವು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿದ್ದಾದಮೇಲೆ ಈ ಕಡೆ ಸೈಡಲ್ಲಿ ಏನಿದೆಯೋ ಅದನ್ನು ನಾವು ಇದ್ರ ಒಳಗೆ ಸೇರಿಸ್ಬೇಕಾಗತ್ತೆ. ನೋಡಿ, ಈ ನ್ಯೂಸ್ ಪೇಪರ್ ಒಳಗಡೆ ನಾವು ಈ ಕಡೆ ಕಾಣಿಸ್ತಿದೆಯಲ್ಲ, ನಾನು ತೋರಿಸ್ದಂಗೆ ನೀವು ಮಾಡಿದ್ದಾದರೆ ತುಂಬ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಕಡೆಯಿಂದ ಫೋಲ್ಡ್ ಮಾಡ್ಕೊಂಡೆ ಅಲ್ವಾ, ಅದನ್ನು ಒಳಗಡೆ ಸೇರಿಸ್ಬೇಕಾಗತ್ತೆ. ನೋಡಿ, ಅದರೊಳಗಡೆ ನಾವು ಈ ಗ್ಯಾಪ್ ಇದೆ ಅಲ್ಲ ಫ್ರೆಂಡ್ಸ್, ಅದರೊಳಗಡೆ ಇದನ್ನು ಸೇರಿಸ್ಕೊಳ್ತಾ ನೋಡಿ. ಸೇರಿಸಿದ್ದಾದ್ಮೇಲೆ ನೀವೇನು ಮಾಡ್ಬೇಕಂತ ತೋರಿಸ್ತೀನಿ. ನೋಡಿ, ಎರಡು ಕಡೆ ಇದೇ ಥರ ಇದೆ ಅಲ್ವಾ. ನೀವು ಮುಂದೆ ಭಾಗದಲ್ಲಿ ನಾವು ಸೇರಿಸಿಟ್ಟಿದ್ವಲ್ಲ ಫ್ರೆಂಡ್ಸ್, ಅದರೊಳಗಡೆ ನೀವು ಇದನ್ನು ನೋಡಿ, ಮುಂದೆ ಭಾಗ ಇದೆ ಅಲ್ವಾ, ಇಲ್ಲಿ ನಾವು ಇದು ಗ್ಯಾಪ್ ಇರುತ್ತಲ್ಲ ಅದೇ ಭಾಗದಲ್ಲಿ ನೋಡಿ ಒಳಗಡೆಗೆ ನೀವು ಕೆಳಗಡೆಯಿಂದ ಈ ಥರ ಫೋಲ್ಡ್ ಮಾಡಿ ಒಳಗಡೆ ಸೇರಿಸ್ಕೊಂಡ್ಬಿಡ್ಬೇಕಷ್ಟೇ, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಈ ಥರ ಮಾಡಿದ್ದೆ ಆದರೆ ನೀವು ಸ್ಟ್ಯಾಪ್ಲರ್ ಪಿನ್ನು ಅಥವಾ ಗಮ್ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಪೂರ್ತಿ ನೀಟಾಗಿ ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿರುತ್ತೆ ಅದು. ನೋಡಿ, ಒಂದು ಸಲ ಇನ್ನೊಂದು ಸಲ ತೋರಿಸ್ಕೊಡ್ತಾ ಇದೀನಿ ಯಾವ ರೀತಿ ಇಟ್ಟೆ ಅಂತ. ಈ ಥರ ಒಳಗಡೆ ಇಟ್ಟರೆ ಸಾಕು. ನೀವು ನೋಡಿ, ಫೋಲ್ಡ್ ಮಾಡಿಬಿಟ್ಟು ಕೆಳಗಡೆ ಈ ಥರ ಅಂದ್ಕೊಂಬಿಡಿ. ಮತ್ತು ನೀವೇ ನೋಡ್ಬೋದು, ಒಂದು ಕವರ್ ರೆಡಿ ಆಯಿತು. ಇದರಲ್ಲಿ ನೀವು ಬೇಕಾದರೂ ಏನಾದರೂ ಎಮರ್ಜೆನ್ಸಿಗೆ ಏನು ಬೇಕಾದರೂ ಇಟ್ಕೊಂಡು ಹೋಗ್ಬೋದು. ನೋಡಿ, ಸ್ಟ್ಯಾಪ್ಲರು ಬೇಕಾಗಿಲ್ಲ ಅಥವಾ ಗಮ್ಮು ಪಿನ್ನು ಏನು ಬೇಕಾಗಿಲ್ಲ ಫ್ರೆಂಡ್ಸ್. ನೀವು ಈ ಥರ ಸುಲಭವಾಗಿ ಮಾಡಿಕೊಂಡು ಇದರಲ್ಲಿ ಏನು ಬೇಕಾದರೂ ನೀವು ಕ್ಯಾರಿ ಮಾಡ್ಕೊಬೋದು. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಕರ್ಪೂರ ನಾನು ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಯಾವುದಾದ್ರೂ ಒಂದು ಬಟ್ಟೆ ಇರ್ಬೋದು ಅಥವಾ ಈ ಥರ ಒಂದು ಸ್ಕ್ರಬ್ಬರ್ ಇರ್ಬೋದು, ಏನಾದರೂ ತಗೊಳ್ಳಿ ಸಾಫ್ಟ್ ಆಗಿರೋದು. ಆ ಕೊಬ್ಬರಿ ಎಣ್ಣೆನ ಡಿಪ್ ಮಾಡ್ಕೊಂಡು ಈ ಥರ ಹಿಂಡ್ಕೊಂಬಿಡಿ ಫ್ರೆಂಡ್ಸ್. ಇದನ್ನು ನೋಡಿ, ನಮ್ಮ ಬಾಗಿಲ ಮೇಲೆ ಎಷ್ಟೇ ಧೂಳು ಕೂತಿದ್ರು, ಕೊಳೆ ಆಗಿದ್ರು, ಒಂದು ಕರೆ ಏನೇ ಕಟ್ಟಿದ್ರು ಅಥವಾ ಧೂಳು ಏನಾದರೂ ಜಾಸ್ತಿ ಕೂತಿದ್ರು ನೋಡಿ, ನಾವು ನೀರಲ್ಲಿ ಒರೆಸಿದ್ರೆ ಚೆನ್ನಾಗಿರೋದಿಲ್ಲ ಬಾಗಿಲು, ಅದು ಬೇಗ ಪೈಂಟ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಪೈಂಟ್ ಹೋಗ್ದಿರ ತುಂಬ ನೀಟಾಗಿ ಅದು ಶೈನಿಂಗ್ ಹೊಡಿಬೇಕಂದ್ರೆ ಈ ಥರ ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕ್ಲೀನ್ ಮಾಡಿದ್ದೆ ಆದರೆ ತುಂಬಾ ಶೈನಿಂಗು ಹೊಡೆಯುತ್ತೆ ಮತ್ತು ಧೂಳು ಅಥವಾ ಕರೆ ಏನೇ ಕಟ್ಟಿದ್ರು ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಇದನ್ನು ಮಾಡಿ ನೋಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಫುಡ್ಡು ಇನ್ನೂ ಶೈನಿಂಗ್ ಹೊಡೆಯುತ್ತೆ, ಪೇಂಟ್ ಎಲ್ಲ ಹೋಗೋದಿಲ್ಲ. ನೋಡಿ, ನೀವೇ ಡಿಫ್ರೆನ್ಸ್ ನೋಡ್ಬೋದು, ಪಕ್ಕದಲ್ಲಿ ಯಾವ ಥರ ಇದೆ, ಈ ಕಡೆ ಯಾವ ಥರ ಇದೆ ಅಂತ ಎರಡು ಡಿಫ್ರೆನ್ಸ್ ನೀವೇ ನೋಡ್ಬೋದು ಫ್ರೆಂಡ್ಸ್. ಈ ಥರ ನೀವು ಕ್ಲೀನ್ ಮಾಡೋದ್ರಿಂದ ತುಂಬಾ ಶೈನಿಯಾಗೂ ಇರುತ್ತೆ, ಧೂಳು ಎಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಬೇಕಾದರೆ ನಾನು ಧೂಳು ನಿಮಗೆ ತೋರಿಸ್ತೀನಿ, ನೀವೇ ನೋಡ್ಬೋದು.
ನೋಡಿ, ಎಷ್ಟೇ ಕೊಳೆ ಕರೆ ಏನೇ ಇದ್ರೂ ನೀಟಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಮತ್ತು ಹುಡ್ಡು ಚೆನ್ನಾಗಿರುತ್ತೆ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಹಳೆ ಒಂದು ಬ್ರಷ್ ಇರುತ್ತಲ್ಲ, ಅದನ್ನ ತಗೊಳ್ಳಿ. ನೋಡಿ, ಕೊಬ್ಬರಿ ತೆಂಗಿನಕಾಯ್ದು ಹಿಂದೆ ಇದನ್ನು ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನ ಬಿಸಾಡಬೇಡಿ. ನೋಡಿ, ಈ ಥರ ಒಂದು ಬ್ರಷ್ಗೆ ಮುಂದೆ ಭಾಗದಲ್ಲಿ ನಾವು ಈ ಥರ ಹಾಕ್ಕೊಂಬಿಡೋಣ. ಎರಡು ಜಾಯಿನ್ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ಅದನ್ನು ಸಹ ಜಾಯಿನ್ ಮಾಡ್ಕೊಬೋದು. ಮಾಡಿದಾದ್ಮೇಲೆ ಯಾವುದಾದ್ರೂ ಒಂದು ಎರಡು ರಬ್ಬರ್ ಬ್ಯಾಂಡ್ ತಗೊಂಡು ಇದನ್ನು ಅದಕ್ಕೆ ಫಿಕ್ಸ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ರಬ್ಬರ್ ಬ್ಯಾಂಡು ಒಂದು ಎರಡು ಮೂರು ಸಲ ನೀವು ಈ ಥರ ಮಾಡಿ ಟೈಟಾಗಿ ಈ ಥರ ಹಾಕ್ಕೊಂಡ್ರೆ ಸಾಕು ನೀವು. ನೋಡಿ, ಎರಡು ರಬ್ಬರ್ ಬ್ಯಾಂಡ್ ಹಾಕ್ಕೊತ ನೀವು ಒಂದು ಹಾಕಿದ್ರೂ ಸಾಕು, ಏನು ತೊಂದರೆ ಇಲ್ಲ. ಹಾಕಿದ್ದಾದಮೇಲೆ ನೋಡಿ, ಇದು ತುಂಬಾ ಅಂದರೆ ಎಲ್ಲೆಲ್ಲ ಕಾರ್ನರ್ಸಲ್ಲೆಲ್ಲ ಗಲೀಜೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಇದು ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಾನು ಡೋರ್ ಮೇಲೆ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಆ ಥರ ನೀವು ಎಲ್ಲಾದರೂ ಕಾರ್ನರಲ್ಲಿ ನೀವು ಕ್ಲೀನ್ ಮಾಡೋಕ್ಕೆ ಆಗಲ್ಲ ಅಂದಾಗ ನೋಡಿ, ಈ ಥರ ಮಾಡಿ ನೀವು ಬಳಸಿದ್ದಾದರೆ ತುಂಬ ನೀಟಾಗಿ ಒಂದು ಚೂರು ಧೂಳು ಇಲ್ದಿರ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ಫ್ರೆಂಡ್ಸ್. ಕ್ಲೀನ್ ಮಾಡ್ಕೊಂಡೋಕೆ ಮತ್ತು ಶಿಂಕ್ ಹತ್ರನೂ ಅಷ್ಟೇ ಕಾರ್ನರ್ಸಲ್ಲಿ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ಅಥವಾ ನಾವು ಟೈಲ್ಸಲ್ಲಿ ಸೈಡಲ್ಲಿ ಕ್ಲೀನ್ ಮಾಡೋಕ್ಕೆ ಪ್ರತಿಯೊಂದಕ್ಕೂ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಈ ಥರ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ನೋಡಿ, ನಾವು ಪಿಲ್ಲೋ ಕವರ್, ಹಳೆ ಪಿಲ್ಲೋ ಕವರ್ನ ನಾವು ಬಿಸಾಡ್ಬಿಡ್ತೀವಿ ಅಥವಾ ಹಿಂದೆ ಹಾಕ್ಬಿಡ್ತೀವಿ. ಖಂಡಿತ ಅದನ್ನು ಹಿಂದೆ ಹಾಕೋಕ್ಕೆ ಹೋಗಬೇಡಿ. ಅದರೊಳಗಡೆ ಯಾವ್ದಾದ್ರು ಚೀಲ ಆಗ್ಬೋದು ಅಥವಾ ಬೇರೆ ಏನಾದರೂ ಪೇಪರ್ ಥರ ಇರುತ್ತಲ್ಲ, ಆ ಥರದನ್ನ ನೀವು ಇದ್ರ ಒಳಗಡೆ ಈ ಥರ ಸೇರಿಸ್ಕೊಂಬಿಡಿ. ನಾನು ತೋರಿಸ್ತಿದ್ದೀನಲ್ಲ, ಇದು ನೋಡಿ, ಅಕ್ಕಿದು ಚೀಲ ಬಂದ್ಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಒಳಗಡೆ ಹಾಕಿ ನೀವೇನು ಮಾಡಬೇಕಂದ್ರೆ, ನೀವು ಪಾತ್ರೆ ಎಲ್ಲ ಉಜ್ಜಿ ಇಡ್ತೀರಾ. ಉಜ್ಜಿ ಇಟ್ಟಾಗ ಅಲ್ಲಿ ಕೆಳಗಡೆ ಎಲ್ಲ ನೀರೆಲ್ಲ ಬಿದ್ದು ಕರೆ ಕಟ್ಬಿಡುತ್ತೆ. ಕರೆ ಕಟ್ದಿರ ಅದು ನೀಟಾಗಿರ್ಬೇಕಂದ್ರೆ ಇದ್ರ ಮೇಲೆ ನೀವೇನಾದರೂ ಇಟ್ಟರೆ ನೋಡಿ, ನೀರು ಇದ್ರ ಮೇಲೆ ಬಿದ್ದಿದ್ರೂ ಸಹ ಅಷ್ಟೇ ಕೆಳಗಡೆ ತೇವ ಆಗೋದಿಲ್ಲ. ತುಂಬಾ ನೀಟಾಗಿ ಕ್ಲೀನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಉಜ್ಜಿರೋ ಪಾತ್ರೆನ ಬೇಕಾದರೆ ಇದ್ರ ಮೇಲೆ ಇಟ್ಕೊಬೋದು. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಲಿಕ್ವಿಡಲ್ಲಿ ನೀರು ಸೇರಿಸ್ಕೊಂಡಿದ್ದೆ ನಾನು, ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತೇನೆ. ನಾನು ನಾರ್ಮಲಾಗಿ ಬಟ್ಟೆ ಒಗೆಯೋಕ್ಕೆ ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಹಾಕ್ತಾರಲ್ಲ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ ಫ್ರೆಂಡ್ಸ್, ಅದನ್ನೇ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಪಾತ್ರೆ ಉಜ್ಜೋ ಲಿಕ್ವಿಡ್ಸ ನೀವು ಇದಕ್ಕೆ ಹಾಕ್ಕೊಬೋದು. ಅದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸ್ವಲ್ಪ ಸೋಡಾ ಹಾಕಿದ್ದೆ. ಸೋಡಾ ಜೊತೆ ಸ್ವಲ್ಪ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಹಾಕ್ಬಿಟ್ಟು ನೋಡಿ, ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿದೆ. ಇದೊಂದು ಲಿಕ್ವಿಡ್ ರೆಡಿ ಆಯಿತು ನಮಗೆ. ಈ ಈ ಸೊಲ್ಯೂಷನ್ ಬಂದ್ಬಿಟ್ಟು ನಮಗೆ ತುಂಬಾ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ತಕ್ಷಣಕ್ಕೆ ಮಾಡಿ ನೀವು ಬಳಸಬೇಕಾಗತ್ತೆ. ಮಾಡಿದ ತಕ್ಷಣ ಯೂಸ್ ಮಾಡ್ಕೊಂಬಿಡಿ ನೀವು. ನೋಡಿ, ಈ ಥರ ಎಣ್ಣೆ ಬಾಟ್ಲೆಲ್ಲ ಇಟ್ಟಿರ್ತೀವಲ್ವ, ಅಲ್ಲೆಲ್ಲ ತುಂಬಾ ಜಿಡ್ಡು ಜಿಡ್ಡಾಗಿ ತುಂಬಾ ಕರೆ ಕಟ್ಬಿಟ್ಟಿರುತ್ತೆ. ಆ ಕರೆ ತುಂಬ ಸುಲಭವಾಗಿ ಹೋಗೋದಿಲ್ಲ, ತುಂಬಾ ಉಜ್ಜಿ ಉಜ್ಜಿ ತೊಳಿಬೇಕಾಗತ್ತೆ. ಆ ಥರ ಇದ್ದಾಗ ನೀವೇನು ಮಾಡಬೇಕಂದ್ರೆ ಈ ಲಿಕ್ವಿಡ್ನ ಹಾಕ್ಬಿಟ್ಟು ಜಸ್ಟ್ ಲೈಟಾಗಿ ನೀವು ಈ ಥರ ಸ್ಕ್ರಬ್ ಮಾಡಿದ್ರು ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನಾವೇನು ಲಿಕ್ವಿಡ್ನ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಯಾವುದಾದ್ರೂ ಒಂದು ಸ್ಕ್ರಬ್ಬರ್ ತೊಗೊಂಬಿಟ್ಟು ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಸ್ಕ್ರಬ್ಬರ್ ತೊಗೊಂಬಿಟ್ಟು ನೀವು ಅದನ್ನು ಲೈಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಈ ಥರ ಮಾಡಿ ನೀವೇನಾದರೂ ಒಣಗಿರೋ ಬಟ್ಟೆಯಲ್ಲಿ ನೀವು ಕ್ಲೀನ್ ಮಾಡಿದ್ದೆ ಆದರೆ ಮತ್ತೆ ತುಂಬ ನೀಟಾಗಿ ಒಂದು ಚೂರು ಜಿಡ್ಡ ಅಂಶ ಆಗು ಎಣ್ಣೆದು ಏನೂ ಇರೋದಿಲ್ಲ. ನೀವು ಎಣ್ಣೆಯನ್ನು ಎಲ್ಲಾದರೂ ಬಿದ್ದಿದ್ರೆ ಅದಕ್ಕೂ ಸಹ ಮೇಲೆ ಟೈಲ್ಸ್ಗೂ ಸಹ ಇದನ್ನು ಉಜ್ಜೋದಕ್ಕೆ ನೀವು ಬಳಸ್ಬೋದು. ಯಾಕಂದ್ರೆ ನಾವು ಅಡುಗೆ ಮಾಡೋವಾಗ ಮೇಲೆ ಭಾಗದಲ್ಲೆಲ್ಲ ಎಣ್ಣೆ ಎಲ್ಲ ಎಗರ್ತಾ ಇರುತ್ತೆ. ಆ ಥರ ಎಗರೋ ಒಂದು ಪ್ಲೇಸಲ್ಲಿನೂ ಟೈಲ್ಸ್ ಮೇಲೂ ನೀವು ನೀಟಾಗಿ ಇದನ್ನು ಹಾಕಿ ಕ್ಲೀನ್ ಮಾಡ್ಕೊಬೋದು. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಯಾವುದಾದ್ರೂ ಒಂದು ಬಟ್ಟೆ ತಗೊಂಡು ನೀಟಾಗಿ ಈ ಥರ ಉಜ್ಜಿಬಿಟ್ರೆ ಸಾಕು ಫ್ರೆಂಡ್ಸ್. ತುಂಬಾ ಒಂದು ಚೂರು ಗಲೀಜಿರೋದಿಲ್ಲ, ಅಂಟಂಟು ಏನೂ ಇರೋದಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಕೊಳಕಾಗಿರೋ ಒಂದು ಮ್ಯಾಟ್. ಈ ಮ್ಯಾಟ್ನ ಮಿಷಿನ್ಗೆ ಹಾಕೋದ್ರಿಂದ ಇದು ತುಂಬಾ ಗಲೀಜು ಅದರಲ್ಲೆಲ್ಲ ಹೋಗಿ ಬಟ್ಟೆ ಒಗೆದಾಗ ಮತ್ತು ಅದೆಲ್ಲ ಗಲೀಜಾಗೇ ಇರುತ್ತೆ. ಅದಕ್ಕೆ ಖಂಡಿತ ಮ್ಯಾಟ್ನ ತುಂಬ ಗಲೀಜಾಗಿರೋ ಮ್ಯಾಟ್ನ ವಾಷಿಂಗ್ ಮಿಷನ್ಗೆ ಹಾಕಕ್ಕೆ ಹೋಗಬೇಡಿ. ನೋಡಿ, ಈ ಥರ ನೀವು ಮಾಡೋದ್ರಿಂದ ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇರೋದಿಲ್ಲ ಫ್ರೆಂಡ್ಸ್. ನೀವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು ಇದನ್ನು. ಇದಕ್ಕೆ ಸ್ವಲ್ಪ ಸರ್ಫ್ ಹಾಕಿದೆ ನಾನು, ಜಾಸ್ತಿ ಹಾಕಿಲ್ಲ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನಾನು ಸೋಡಾ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ನಾವು ಬಳಸ್ತೀವಲ್ಲ ಅದೇ ಸೋಡಾನೇ ಹಾಕಿದ್ದೀನಿ. ನಾನು ಬಟ್ಟೆಗೆ ಹಾಕೋ ಸೋಡಾ ಹಾಕಿಲ್ಲ, ಅಡುಗೆಗೆ ಹಾಕೋ ಸೋಡಾನೇ ಹಾಕಿದ್ದೀನಿ. ಮತ್ತು ನೋಡಿ, ನೀರು ಹಾಕಿದ್ದೀನಿ ಫ್ರೆಂಡ್ಸ್. ನೀರು ಹಾಕ್ಬಿಟ್ಟು ಸ್ವಲ್ಪ ವೆನಿಗರ್ ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ವೆನಿಗರ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದನ್ನು ಹಾಕ್ಬಿಟ್ಟು ಇದರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಬಿಡ್ಬೇಕಾಗತ್ತೆ. ಒಂದು ಐದು ನಿಮಿಷ ನೀವು ಇದನ್ನು ಹಾಗೆ ಬಿಟ್ಬಿಡಿ, ಜಾಸ್ತಿ ಹೊತ್ತು ಬೇಡ. ನೋಡಿ, ಒಂದು ಐದು ನಿಮಿಷ ಬಿಟ್ಬಿಡಿ ಇದನ್ನು ಸ್ವಲ್ಪ, ಅಂದರೆ ಅದು ಡಿಪ್ ಆಗೋಷ್ಟು ಮುಳುಗೋಷ್ಟು ನೀರಿರಬೇಕು. ವೆನಿಗರ್ ಸಹ ನೀವು ಇದಕ್ಕೆ ಹಾಕ್ಕೊಬೇಕು, ಜಾಸ್ತಿ ವೆನಿಗರ್ ಹಾಕೋಷ್ಟಿಲ್ಲ. ಸ್ವಲ್ಪ ನೋಡಿ, ಒಂಚೂರು ವೆನಿಗರ್ನ ನೀವು ಹಾಕ್ಕೊಂಡ್ರೆ ಸಾಕು. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಬಿಡಿ. ನೀವು ಜಾಸ್ತಿ ಹೊತ್ತು ನೆನೆಸಿಡೋ ಅವಶ್ಯಕತೆ ಇಲ್ಲ, ಒಂದು ಐದು ನಿಮಿಷ ನೆನೆಸಿಟ್ರೆ ಸಾಕು. ಮತ್ತೆ ನೀವು ಉಜ್ಜಿ ನೋಡಿ, ಐದು ನಿಮಿಷ ಆದಮೇಲೆ ನಾನೇ ತೋರಿಸ್ತೀನಿ. ನೀವು ನೋಡಿ, ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೋಡಿ, ಮತ್ತೆ ನೀವು ಅದರಲ್ಲಿ ಕೊಳೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ನೀವೇ ನೋಡ್ಬೋದು. ಐದು ನಿಮಿಷ ಆದಮೇಲೆ ನಾನು ಎತ್ತಿ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಉಜ್ಜಿಲ್ಲ, ತಿಕ್ಕಿಲ್ಲ, ತೊಳೆದಿಲ್ಲ, ಏನೂ ಮಾಡಿಲ್ಲ. ಈ ಥರ ಮಾಡಿಬಿಟ್ಟು ನೀವು ಮತ್ತೆ ಜಾಲಿಸ್ಕೊಂಡ್ರೆ ಸಾಕು. ತುಂಬ ನೀಟಾಗಿ ಒಂದು ಚೂರು ಕೊಳೆ ಏನು ಇಲ್ದಿರ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವೇ ನೋಡ್ಬೋದು ನೀರು ಎಷ್ಟು ಗಲೀಜಾಗಿದೆ ಅಂತ. ಈ ಥರ ಮಾಡಿ ನೀವು ತೊಳೆಯೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.